ನಾನು ಕುರುಮುಜ್ಜಿ ರಾಜಗೋಪಾಲ ಅವರ ಅಂಗಳದಲ್ಲಿದ್ದೇನೆ. ಅವರು ಕಳೆದ ಕೆಲವು ವರ್ಷಗಳಿಂದ ಮಡಹಾಗಲ ಕೃಷಿಯನ್ನು ಸ್ವಲ್ಪ ಸಣ್ಣ ಮಟ್ಟಿಗೆ ಮಾಡ್ತಾ ಇದ್ದಾರೆ. ಸಮಸ್ಯೆ ಏನು ಅಂತ ಹೇಳಿದರೆ, ಗಂಡಿಗೆ ಒಂದು ಹೆಣ್ಣು ಸಿಗುವುದಿಲ್ಲ, ಹೆಣ್ಣಿಗೆ ಒಂದು ಗಂಡು ಸಿಗುವುದಿಲ್ಲ ಅಂತ ಹೇಳುವ ಮನುಷ್ಯರಲ್ಲಿ ಯಾವುದೇ ಒಂದು ಸಂಬಂಧಗಳು ಈ ಸಮಸ್ಯೆ ಇದ್ದ ಹಾಗೆ ಅವರು ಒಂದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಅವರ ಮಡಹಾಗಲ ಇದೆಲ್ಲ ಗಂಡು ಹೂಗಳು ಬರ್ತಾ ಇದೆ,
ಹೆಣ್ಣು ಗಿಡ ಇಲ್ಲ.
ಅದಕ್ಕೆ ಯೋಗ್ಯ ಒಂದು ಹೆಣ್ಣು ಗಿಡ ಇಲ್ಲ ಅಂತ ಹೇಳುವ ಬಹಳ ಆತಂಕದಲ್ಲಿದ್ದಾರೆ.
ಹೆಣ್ಣು ಸಿಕ್ಕಲಿಲ್ಲ.
ಏನು ಹೇಳಿದ್ದು ವಿಶೇಷ?
ಹಾಂ, ಗಂಡು ಬಳ್ಳಿ ಇದೆ, ಹೆಣ್ಣು ಬಳ್ಳಿ ಸತ್ತು ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹೆಣ್ಣು ಬಳ್ಳಿ ಎಲ್ಲಿ ಸಿಗ್ತಾ ಇಲ್ಲ. ಹಾಗೆ ಯಾರಾದರೂ ಇದ್ದರೆ ಈಗ ಪುನಃ ಸಣ್ಣ ಮಟ್ಟಿಗೆ ಕೃಷಿ ಮಾಡಬೇಕು ಅಂತ ಇದ್ದೇನೆ.
ಸೊ ಹೆಣ್ಣು ಕೊಡುವವರು ಬೇಕಾಗಿಲ್ಲ ಅವರಿಗೆ, ಹೆಣ್ಣು ಗಿಡ ಕೊಡುವವರು, ಮಡಹಾಗಲ ಗಿಡ ಕೊಡುವವರು ಬೇಕಾಗಿದೆ. ನೋಡಿ, ಮಡಹಾಗಲ ಆಗಬೇಕಿದ್ರೆ ಗಂಡು ಹೂ ಮತ್ತು ಹೆಣ್ಣು ಹೂವಿನ ಪರಾಗಸ್ಪರ್ಶಕ್ಕೆ ಹೆಣ್ಣು ಹೂವಿನ ಗಿಡವೂ ಬೇಕು.
ಬೇಕು.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸಮಸ್ಯೆ ಏನು ಅಂತ ಹೇಳಿದ್ರೆ, ಕೇವಲ ಗಂಡು ಹೂವು ಮಾತ್ರ ಆಗ್ತಾ ಇದೆ.
ಗಂಡು ಹೂ ಮಾತ್ರ.
ನೋಡಿ, ಈ ಚಪ್ಪರದಲ್ಲಿ ನೀವು ನೋಡ್ಬೋದು.
ಒಳ್ಳೆ ಉಂಟು, ಒಳ್ಳೆ ಹೂ ಬಿದ್ದದ್ದು.
ಹೂವಾಗಿದೆ ಅಲ್ಲ,
ಹೂವಾಗಿದೆ, ಹೂವಾಗ್ತಾ ಉಂಟು.
ಆಗ್ತಾ ಉಂಟು. ಸೊ ಮಡ ಹಾಗಲಾಗಬೇಕಿದ್ರೆ ಅದು ಪರಾಗಸ್ಪರ್ಶಕ್ಕೆ ಬೇಕೇ ಬೇಕು.
ಹೌದು, ಬೇಕು. ಗಂಡು ಗಿಡ ಒಂದಿದ್ರೂ ಸಾಕು, ಹೆಣ್ಣು 10 ಇದ್ದರು ಗಂಡು ಗಿಡ ಒಂದಿದ್ರೂ ಸಾಕು.
ದಯವಿಟ್ಟು ಯಾರಾದರೂ ಹೆಣ್ಣು ಗಿಡ ಕೊಡುವವರಿದ್ದರೆ ದಯವಿಟ್ಟು ಅವ್ರನ್ನು ಸಂಪರ್ಕಿಸಿ ಒಂದು ಸಹಕಾರ ಕೊಡಬೇಕು ಅಂತ ಕೇಳಿಕೊಳ್ತೇನೆ.